ಪ್ರತಿಯೊಂದು ನಾಗರಿಕತೆ ತಗೊಂಡ್ರೆ ನಾವು ಪ್ರತಿಯೊಂದು ನಾಗರಿಕತೆಯಲ್ಲೂ ನಾವು ಸೂರ್ಯನ ಹೇಗೆ ಆರಾಧಿಸ್ತಿದ್ರು ಅನ್ನೋದನ್ನ ನಾವು ಆ, ನೋಡ್ಬೋದು. ಸೂರ್ಯ ಆತ್ಮಕಾರಕ, ಸೃಷ್ಟಿಗೆ ಅವನು ಮೂಲ. ಸೊ ನಮ್ ಬ್ರೀದಿಂಗ್ ಇಲ್ಲಿ ಪ್ರತಿಯೊಂದು ಮೂಮೆಂಟ್ಸ್ ಜೊತೆ ಸಿಂಕ್ರನೈಸ್ ಆಗ್ತಾ ಹೋಗುತ್ತೆ. ಇದು ಈ ಈ ಪ್ರಕ್ರಿಯೆ ನಡೆದಾಗ ಗ್ಲ್ಯಾಂಡ್ಸ್ ಮೇಲೆ ಎಲ್ಲಿ ಆ, ಹೇಗೆ ಆ, ಪ್ರಭಾವ ಬೀರ್ಬೇಕೋ ಅದು ಪ್ರಭಾವ ಬೀರ್ತಾ ಹೋಗುತ್ತೆ. ಆಮೇಲೆ ಸರ್ಕ್ಯುಲೇಟರಿ ಸಿಸ್ಟಮ್ ಇದರಿಂದ ಆಕ್ಟಿವೇಟ್ ಆಗುತ್ತೆ.
ವಿಶ್ವದೆಲ್ಲೆಡೆ ಇರುವ ಕನ್ನಡದ ಹೂಮನಸ್ಸುಗಳಿಗೆ amogham ಚಾನೆಲ್ನ ಹೃದಯಪೂರ್ವಕ ನಮನಗಳು. ಇಂದು ನಮ್ಮ ಜೊತೆ ಸುಪ್ರೀತಾ ಅವರು ಬಂದಿದ್ದಾರೆ. ಯೋಗಾಸನದ ಬಗ್ಗೆ ಇನ್ನೊಂದಿಷ್ಟು ವಿಷಯಗಳನ್ನ ಅವರಿಂದ ತಿಳ್ಕೊಳ್ಳೋಣ. ನಮಸ್ತೆ ಸುಪ್ರೀತಾ.
ನಮಸ್ತೆ ಅಕ್ಕ. ಅಮೋಘಂನಲ್ಲಿ ಮತ್ತೊಮ್ಮೆ ನನಗೆ ಆ ಚಾನ್ಸ್ ಕೊಡ್ತಾ ಇರೋದಕ್ಕೆ, ಅವಕಾಶ ಕೊಡ್ತಾ ಇರೋದಕ್ಕೆ ಧನ್ಯವಾದಗಳು.
ಇವತ್ತು ನೀವು ಯಾವ ವಿಷಯದ ಬಗ್ಗೆ ನಮ್ಮ ವೀಕ್ಷಕರ ಜೊತೆ ನಿಮ್ಮ ಒಂದು ಸ ಅಂದ್ರೆ ಯೋಗದ ಒಂದು ವಿವರಗಳನ್ನ ತೋರಿಸ್ತೀರಾ, ಹಂಚ್ಕೊಳ್ತೀರಾ, ಆಸನಗಳನ್ನ ತೋರಿಸ್ತೀರಾ ಸುಪ್ರೀತಾ?
ಆ ಇವತ್ತು ನಾನ್ ಸೆಲೆಕ್ಟ್ ಮಾಡ್ಕೊಂಡಿರೋ ಟಾಪಿಕ್ ಸೂರ್ಯ ನಮಸ್ಕಾರ. ಆ ಸೂರ್ಯ ನಮಸ್ಕಾರ ಅಂದ್ಮೇಲೆ ನಾನು ಸೂರ್ಯನ ಬಗ್ಗೆ ಹೇಳಿ ಮೊದಲು ಶುರು ಮಾಡೋದು ಆ, ನನ್ನ ಕರ್ತವ್ಯ ಆಗತ್ತೆ. ಸೂರ್ಯ ಆತ್ಮಕಾರಕ, ಸೃಷ್ಟಿಗೆ ಅವನು ಮೂಲ ಅನ್ನೋದು ನನ್ನ ಭಾವನೆ. ಯಾಕಂದ್ರೆ ಸೃಷ್ಟಿಲಿ ಜೀವ ಹುಟ್ಟಬೇಕು ಅಂತ ಅಂದ್ರೆ ಅವನೇ ಕಾರಣ. ಹಾಗಾಗಿ ಸೂರ್ಯನ ಪ್ರತ್ಯಕ್ಷ ನಾರಾಯಣ ಅಂತಾನೂ ನಾವು ಕರಿತೀವಿ. ಯಾಕೆ ಅಂದ್ರೆ ದೇವ್ರಗಳನ್ನ ನಾವು ಮೂರ್ತಿ ರೂಪದಲ್ಲಿ ಸಾಕಷ್ಟು ನೋಡ್ತೀವಿ, ಆದ್ರೆ ಕಣ್ಣಿಗೆ ಎದುರುಗಡೆ ದಿನ ಹಗಲು ಆ ಸಂಜೆ ಕಾಣುವಂತ, ದಿನ ಪೂರ್ತಿ ಕಾಣುವಂತವನು ಆ ಸೂರ್ಯ. ಸೂರ್ಯ ಇಲ್ಲ ಅಂತ ಅಂದ್ರೆ ಒಂದ್ ಗಿಡ ಮರ ಹುಟ್ಟಲ್ಲ, ಗಿಡ ಮರ ಹುಟ್ಟಲ್ಲ ಅಂತಂದ್ರೆ ಜೀವಿ ಜಂತು ಇಲ್ಲ. ಸೊ ಹೀಗಾಗಿ ಸೂರ್ಯ ಅಥವಾ ಅವನ ಶಕ್ತಿ, ಅವ ಅವನಲ್ಲಿರೋ ಶಕ್ತಿ ಏನಿದೆ ಅದೇ ನಮ್ಗೆ ಪ್ರಾಣ ಶಕ್ತಿಯಾಗಿ ಕನ್ವರ್ಟ್ ಆಗಿ ನಮ್ ತನಕ ಮುಟ್ಟುತ್ತೆ. ಸೊ ಹಾಗಾಗಿ ಅದಕ್ಕೊಂದು ಗ್ರಾಟಿಟ್ಯೂಡ್ ಇರ್ಬೇಕು. ಆ ಆ ಗ್ರಾಟಿಟ್ಯೂಡ್ ನ ನಾವು ಅವನ್ಗೆ ಮಾಡೋ ನಮಸ್ಕಾರ ಅದು ಬರೀ ಆ ಗ್ರಾಟಿಟ್ಯೂಡ್ ಆಗಿ ಉಳ್ಕೊಳ್ಳಲ್ಲ, ಅದಕ್ಕೆ also we get the result. ಈಗ ನಾವು ಸೂರ್ಯ ನಮಸ್ಕಾರ ಅಂತ ಅಂದ್ರೆ ಸಾಮಾನ್ಯವಾಗಿ ಬರೀ ಯೋಗದಲ್ಲಿ ಅಂತ ಅಲ್ಲ, ಇನ್ ಜನರಲ್ ಅದು ಪ್ರತಿದಿನ ಬೆಳಿಗ್ಗೆ ಎದ್ರೆ ನಾವು ಆ, ನೋಡಿ ಮಾಡುವಂತ ನಮಸ್ಕಾರ. ಆ, ಗಾಯತ್ರಿ ಅಂತೂ ನಾವು ಸೂರ್ಯನ ಮುಂದೆನೆ ನಾವು ಶುರು ಮಾಡುವಂತದ್ದು. ನಾವಲ್ಲಿ ಬೇಡುವಂತದ್ ಏನು ಅಂತ ಅಂದ್ರೆ ನಮ್ಗೆ ಅಷ್ಟೈಶ್ವರ್ಯ ಕೊಡುವಂತ ನಾವೆಲ್ಲೂ ಬೇಡಲ್ಲ ಅವನ ಹತ್ರ. ನಾವು ಅವನನ್ನ ಬೇಡೋದೆ ಆರೋಗ್ಯ ಬಿಟ್ರೆ ಆಧ್ಯಾತ್ಮ. ಆಧ್ಯಾತ್ಮ ನಥಿಂಗ್ ಬಟ್ ಜ್ಞಾನ. ಜ್ಞಾನ ಅಂದ್ರೆ ಈ ಆತ್ ಅವನ ಆತ್ಮಕಾರಕ ಅಂತ ಆಗ್ಲೇ ಹೇಳಿದ್ದನ್ನ ಇದಕ್ ನಾನು ರಿಲೇಟ್ ಮಾಡಿದ್ರೆ, ಆತ್ಮಕಾರಕ ಅಂದ್ರೆ ಈ ಆತ್ಮಕ್ಕೆ ಬೇಕಾಗಿರೋ ಜ್ಞಾನ ಏನಿದೆ ಅದನ್ನ ಅವನು ಪ್ರೊವೈಡ್ ಮಾಡ್ತಾನೆ ಒಂದು. ಆಮೇಲೆ ಅದ್ರ ಜೊತೆ ಜೊತೆಗೆ ಬರೀ ಆ ಜ್ಞಾನ ಇದ್ರೆ ಅದನ್ನ ನಾವು ಮುಂದುವರ್ಸ್ಕೊಂಡ್ ಆ ಜ್ಞಾನವನ್ನ ನಡೆಸೋದಕ್ಕೆ ನಮ್ಗೆ ಆಯಸ್ಸು ಬೇಕಲ್ಲ, ಅದನ್ನ ಅರ್ಥಕೊಳ್ಳೋದಕ್ಕೆ, ಅದನ್ನ ಅಪ್ಲೈ ಮಾಡೋದಕ್ಕೆ ಅದು ನಮ್ಗೆ ಅದು ಆಯಸ್ಸು ಜೊತೆಗ್ ಬೇಕಲ್ಲ. ಹಾಗಾಗಿ ಆರೋಗ್ಯ, ಇದೆರಡಕ್ಕೂನುವೆ ಅವನ ಕೃಪೆ ಇಲ್ದೆ ಸೊ ಆ ಒಂದು ವಿಷಯವಾಗಿ ಆ ಗ್ರಾಟಿಟ್ಯೂಡ್ ಆಗಿ ನಾವು ಸೂರ್ಯನ್ಗೆ ನಾವು ಸಲ್ಲಿಸುವಂತ ಆ ನಮಸ್ಕಾರನು ಸೂರ್ಯ ನಮಸ್ಕಾರ.
ಸೂರ್ಯ ನಮಸ್ಕಾರ ಆರೋಗ್ಯಕ್ಕೆ ಸುಧಾರಣೆಗೆ ಅತ್ಯಂತ ಪ್ರಮುಖವಾದದ್ದು ಯೋಗದಲ್ಲಿ. ಅಂದ್ರೆ ಅದನ್ನ ಸ್ವಲ್ಪ ವಿ- ವಿವರಿಸಿ ಹೇಳಿ, ಯಾವ ರೀತಿ ಸೂರ್ಯ ನಮಸ್ಕಾರ ದೇಹದ ಯಾವ ಭಾಗಕ್ಕೆ ಮುಖ್ಯ ಅಥವಾ ಯಾವ ವಿಷಯದಿಂದ ನಾವು ಸೂರ್ಯ ನಮಸ್ಕಾರ ಮಾಡ್ಬೇಕು, ಅದ್ರ ಬಗ್ಗೆ ಸ್ವಲ್ಪ ವಿವರಣೆ ಕೊಡಿ.
ಹ್ಮ್, ಖಂಡಿತ ಅಕ್ಕ. ನಾನು ಇನ್ನೊಂದು ಪರ್ಟಿಕ್ಯುಲರ್ ಆಗಿ ಮೆನ್ಷನ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಪ್ರತಿಯೊಂದು ನಾಗರಿಕತೆ ತಗೊಂಡ್ರೆ ನಾವು ಪ್ರತಿಯೊಂದು ನಾಗರಿಕತೆಯಲ್ಲೂ ನಾವು ಸೂರ್ಯನ ಹೇಗೆ ಆರಾಧಿಸ್ತಿದ್ರು ಅನ್ನೋದನ್ನ ನಾವು ಆ, ನೋಡ್ಬೋದು. ಈಜಿಪ್ಟ್ ಅಲ್ಲಾಗ್ಲಿ, ಆ ಪರ್ಷಿಯನ್ಸ್ರು ಮಿತ್ರಾಸ್ ಅನ್ನೋ ಹೆಸರಿಂದ ಸೂರ್ಯನ ಆರಾಧಿಸಿದ್ರು. ಗ್ರೀಕ್ಸ್, ಅಪೋಲೋ, ಈಜಿಪ್ಷಿಯನ್ಸ್, ಇಂಡಿಯನ್ಸ್ ಪ್ರತಿಯೊಬ್ರು ಸೂರ್ಯನ ನಾವು ಎಲ್ಲೂ ಆ, ಬಿಟ್ಟಿಲ್ಲ. ಅಂದ್ರೆ ಈ ನಾಗರಿಕತೆಯ ಆದಿ ಎಲ್ಲಾಯ್ತು ಅನ್ನೋದನ್ನ ಮನುಷ್ಯ ಪ್ರತಿ ಪ್ರತಿಯೊಂದು ಆ, ಯುಗದಲ್ಲೂ ಕಂಡ್ಕೊಂಡು ಹೋಗಿದ್ದಾನೆ ಅವನು. ಆ, ಬರೀ ಇ- ಇದೇ ದೇಶದ ಇದೇ ಮೂಲೆಯಲ್ಲಿ ಅಂತ ಅಲ್ಲ, ಪ್ರಪಂಚದಾದ್ಯಂತ. ಸೊ ಆ ಆ ಒಂದು ನಿಟ್ಟಿನಲ್ಲಿ ಆ, ನಾವು ಸೂರ್ಯ ನಮಸ್ಕಾರನ ನಾವು ಹೇಗೆ ಆದ್ರೂ ಪರವಾಗಿಲ್ಲ, ಇದೇ ರೀತಿ ಅಂತ ಏನಿಲ್ಲ, ಹೇಗೆ ಆದ್ರೂ ಸೂರ್ಯ ನಮಸ್ಕಾರ ಒಂದೊಂದು ಗ್ರಾಟಿಟ್ಯೂಡ್ ಸಲ್ಲಿಸೋದು ನಮ್ದೊಂದು ಕರ್ತವ್ಯ ಅನ್ನೋ ಒಂದು ನಂದು ಭಾವನೆ.
ಆ ಸುಪ್ರೀತಾ, ಈಗ ನೀವು ಸೂರ್ಯನ ಬಗ್ಗೆ ಹೇಳಿದ್ರಿ, ತುಂಬಾ ಚೆನ್ನಾಗಿ ಹೇಳಿದ್ರಿ. ಆ, ಕೆಲವು ವಿವರಗಳು ನಮಗೂ ಗೊತ್ತಿರ್ಲಿಲ್ಲ. ಅಂದ್ರೆ ಸೂರ್ಯನ ಸೂರ್ಯ ನಮಸ್ಕಾರದಿಂದ ಆರೋಗ್ಯ ವೃದ್ಧಿ ಹೇಗಾಗುತ್ತೆ, ದೇಹದ ಯಾವ ಭಾಗಗಳಿಗೆ ಸೂರ್ಯ ನಮಸ್ಕಾರ ಒಳ್ಳೇದು, ಆ ಅದ್ರಿಂದ ನಮ್ಮ ಆರೋಗ್ಯ ಸುಧಾರಣೆ ಯಾವ ರೀತಿ ಆಗುತ್ತೆ, ಅದ್ರ ಬಗ್ಗೆ ಹೇಳಿ.
ಹ್ಮ್. ಖಂಡಿತ ಅಕ್ಕ. ಆ, ನಮ್ಮ ನಾಡಿನ ಹೆಮ್ ನಾಡು ಕಂಡ ಹೆಮ್ಮೆಯ ಯೋಗಿ ಅಂತ ಆ, ಹೇಳ್ಬೇಕು ಅಂದ್ರೆ ಅದು tkrishnamacharya ರು. ಸೊ ಅವರ ಒಂದು ವಿನ್ಯಾಸ ವಿನ್ಯಾಸ ಕ್ರಿಯೆಯಲ್ಲಿ ಈ ಸೂರ್ಯ ನಮಸ್ಕಾರ ಅನ್ನೋದು ಆರಂಭ ಆಯ್ತು ಅನ್ನೋದು ನನಗೆ ದೊರೆತಂತ ಜ್ಞಾನ. ಆ ವಿನ್ಯಾಸ ಅಂತ ಅಂದ್ರೆ it's kind of designing ಅಂತ ಹೇಳಿ, ಒಂದ್ರ ನಂತರ ಒಂದನ್ನ ಅವ್ರು ಹೇಗೆ ಪೋಣಿಸ್ಕೊಂಡು ಹೋದ್ರು ಆಸನನ, ಎಸ್ಪೆಷಲಿ ಅದು ಸೂರ್ಯನ್ ಮುಂದೆ ಸೂರ್ಯನ್ಗೆ ಇಷ್ಟ ಆಗುವಂತದ್ದು ಅಥವಾ ಸೂರ್ಯನಿಗೆ ಆ, ಅರ್ಪಣೆ ಆಗಬೇಕಾಗಿರುವಂತದ್ದು ಅದು ಯಾವ್ಯಾವ್ದು ಅಂತ ಹೇಳಿ ಅವರಿಗೆ ಇದ್ದಂತ ಜ್ಞಾನದ ಆ, ಮೂಲಕ ಈ ಆ ನ- ನಮ್ಮಗಳಿಗೆಲ್ಲ ಅದನ್ನ ದೊರಕಿಸ್ಕೊಟ್ರು.
ಸೂರ್ಯ ನಮಸ್ಕಾರ.
ಹೌದು, ಸೂರ್ಯ ನಮಸ್ಕಾರನ ದೊರಕಿಸ್ಕೊಟ್ರು. ಅಲ್ಲಿಂದ ಆ ಅದೇನಾಗಿದೆ, ಬ- ತುಂಬಾ ಸ್ಕೂಲ್ಸ್ ಆಫ್ ಯೋಗ ಅಂದ್ರೆ ಪರಂಪರೆ ಒಂದೊಂದ್ರಲ್ಲೂ ನಿಟ್ಟಿನಲ್ಲೂ ಬದಲಾಗ್ತಾ ಹೋದಂಗೆ ಒಂದೊಂದು ಯೂನಿವರ್ಸಿಟೀಸ್ ಅಥವಾ ಒಂದೊಂದು ಕ್ಲಾಸ್ ಅಂದ್ರೆ ಸ್ಕೂಲ್ಸ್ ಆಫ್ ಯೋಗ ಅಂತ ನಾವೇನ್ ಕರಿತೀವಿ, ಒಂದ್- ಒಬ್ಬೊಬ್ರು ಒಂದೊಂದನ್ನ ಕನ್ಸಿಡರ್ ಮಾಡ್ಕೊಂಡು ಹೋದ್ರು. ಆ ಸಾಮಾನ್ಯ ಟೆನ್ ಸ್ಟೆಪ್ಸ್ ಅಥವಾ ಟ್ವೆಲ್ವ್ ಸ್ಟೆಪ್ಸ್ ಅನ್ನೋದು ಇವಾಗ ನಾವು ಆ, ಎಲ್ಲೆಡೆ ಪ್ರಚಲಿತವಾಗಿರುವಂತ ಆ, ಒಂದು ಸೂರ್ಯ ನಮಸ್ಕಾರ. ಸೊ ಅದನ್ನ ನಾನು ಮಾಡಿ ನಿಮಗೆ ತೋರಿಸ್ತೀನಿ ಯಾ- ಹೇಗೆ ಟೆನ್ ಸ್ಟೆಪ್ಸ್ ಟ್ವೆಲ್ವ್ ಸ್ಟೆಪ್ಸ್ ಅಂತ ಏನ್ ಕರೀತಾರೆ, ಅದಕ್ಕೆ ಜಾಸ್ತಿ ಏನ್ ಡಿಫ್ರೆನ್ಸ್ ಇಲ್ಲ, ಒಂದು ಆಸನ ಅಲ್ಲಿ ಇನ್ಕ್ಲೂಡ್ ಎಕ್ಸ್ಕ್ಲೂಡ್ ಆಗುತ್ತೆ ಅಷ್ಟೇ. ಅದನ್ನ ನಾನು ನಿಮ್ಗೆ ಮಾಡಿ ತೋರಿಸ್ತೀನಿ.
ಸೊ ಈಗ ನಾನು ಸೂರ್ಯ ನಮಸ್ಕಾರ ಹೇಗೆ ಮಾಡೋದು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ.
ಮೊದಲಿಗೆ ಸೂರ್ಯ ನಮಸ್ಕಾರದ ಬಗ್ಗೆ ಎಷ್ಟು ಮಾಡೋದು ಏನು ಅಂತ ಹೇಳಿ ಇನ್ಫಾರ್ಮೇಷನ್ ಫಸ್ಟ್ ಕೊಟ್ಟು ನಂತರ ಶುರು ಮಾಡ್ತೀನಿ. ಸೂರ್ಯ ನಮಸ್ಕಾರದಲ್ಲಿ ಹನ್ನೆರಡು ಸ್ಟೆಪ್ಸ್ ಇರುತ್ತೆ. ಹನ್ನೆರಡು ಆಸನಗಳ ಟ್ರಾನ್ಸ್ಫಾರ್ಮೇಷನ್ ಆಗ್ತಾ ಹೋಗುತ್ತೆ, ಅಲ್ಲಿ ಸೀರೀಸ್ ಬರ್ತಾ ಹೋಗುತ್ತೆ. ಅಲ್ಲಿಂದ ಆ ಆ ಹನ್ನೆರಡು ಸೀರೀಸ್ನ ನಾವು ಒಂದು ಸಲ ಒಟ್ಟಿಗೆ ಮಾಡ್ಕೊಂಡು ಹೋಗೋದನ್ನು ಒಂದು ರೌಂಡ್ ಅಂತ ನಾವು ಕರಿತೀವಿ. ಈ ಸೀರೀಸ್ನ ಒಂಬತ್ತು ಸಲ ಮಾಡಿದ್ರೆ ಅದು ಆರೋಗ್ಯದ ಮೇಲೆ ಪ್ರಭಾವ ಬೀರುತ್ತೆ. ಹಾಗಾಗಿ ಸಾಧ್ಯ ಆದರೆ ಒಂಬತ್ತು ಸ್ಟೆಪ್ನ ಮಾಡಿ. ಇಲ್ಲ ನಮಗೆ ಮಾಡೋದಕ್ಕೆ ಟೈಮ್ ಕನ್ಸ್ಟೆಂಟು ಅದು ಇದು ತುಂಬ ಕಷ್ಟ ಆಗ್ತಾ ಇದೆ ಅಂದರೆ ಅಟ್ಲೀಸ್ಟ್ ಏಳಕ್ಕಾದರೂ ನಿಲ್ಲಿಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿ. ಇಲ್ಲ ನಾವು ಫಸ್ಟ್ ಫಸ್ಟ್ ಟೈಮ್ ಮಾಡ್ತಾಯಿದ್ದೀವಿ, ಸೊ ನಾವಿನ್ನು ಕಲಿಯೋ ಹಂತದಲ್ಲಿದ್ದೀವಿ, ಫಸ್ಟ್ ಟೈಮ್ ಪ್ರಾಕ್ಟೀಸ್ ಮಾಡ್ತಾಯಿದ್ದೀವಿ, ಇನ್ನೂ ರೆಡ್ಯೂಸ್ ಮಾಡಬೇಕು, ನಮಗೆ ಟೈಮ್ ಕನ್ಸ್ಟೆಂಟ್ ಇದೆ ಅಂದರೆ ಮೂರರಿಂದನೂ ಶುರು ಮಾಡ್ಬೋದು. ಒಂದರಿಂದ ಮಾಡಿದ್ರೆ ಅಷ್ಟು ಎಫೆಕ್ಟಿವ್ ಅನ್ನೋದು ಖಂಡಿತ ಹೇಳೋದಕ್ಕೆ ಕಷ್ಟ ಆಗುತ್ತೆ. ಬಟ್ ಅಟ್ಲೀಸ್ಟ್ ಆ ಗ್ರ್ಯಾಟಿಟ್ಯೂಡ್ ಅನ್ನೋದ್ರ ಸಲುವಾಗಿ ಅಟ್ಲೀಸ್ಟ್ ನೀವು ಒಂದರಿಂದ ಸ್ಟಾರ್ಟ್ ಮಾಡ್ಬೋದು, ಬೇಡ ಅಂತ ಖಂಡಿತ ಹೇಳಲ್ಲ. ಬಟ್ ಮೂರು ಅಥವಾ ಏಳು ಅಥವಾ ಒಂಬತ್ತು ಈ ನಂಬರ್ಗಳು ತುಂಬ ಶ್ರೇಷ್ಠವಾದದ್ದು. ಅದಲ್ಲದೆ ರಥಸಪ್ತಮಿ ದಿನ ಒಂಬತ್ತರಿಂದ ನೂರ ಎಂಟು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮಾಡಿದ್ರೆ ಅದು ಡೆಫಿನೆಟ್ಲಿ ಹೆಲ್ಪ್ಫುಲ್ ಆಗುತ್ತೆ, ಆರೋಗ್ಯದ ಮೇಲೆ ಖಂಡಿತ ಒಳ್ಳೆ ಪ್ರಭಾವ ಬೀರುತ್ತೆ. ಈಗ ನಾನು ಮೊದಲಿಗೆ ಶಿವಾನಂದ ಸ್ಕೂಲ್ ಆಫ್ ಯೋಗ ಅವರ ಪ್ರಕಾರ ಟ್ವೆಲ್ ಸ್ಟೆಪ್ಸ್ ಅಂದರೆ ಹೇಗೆ ಮಾಡ್ತಾರೆ, ಇದನ್ನು ಆ್ಯಕ್ಚುಲಿ ಟೆನ್ ಸ್ಟೆಪ್ಸ್ ಅಂತಲೂ ಕನ್ಸಿಡರ್ ಮಾಡ್ತಾರೆ. ಇಲ್ಲಿ ಈ ನಮಸ್ಕಾರಾಸನ ಅಂತ ಬರುತ್ತೆ, ಅಂದರೆ ಇದನ್ನು ಸ್ಥಿತಿ ಅಂತ ಕರಿತೀವಿ. ಎರಡು ಕಾಲು ಸಾಧ್ಯವಾದಷ್ಟು ಹತ್ತಿರ ಇಟ್ಟು ಬೆನ್ನನ್ನು ನೇರವಾಗಿಟ್ಕೊಂಡು ಎರಡು ಹಸ್ತಗಳನ್ನು ಜೋಡಿಸಿ ನಮಸ್ಕಾರ ಸ್ಥಿತಿಯಲ್ಲಿಟ್ಟಾಗ ಇದು ನಮಸ್ಕಾರಾಸನ ಅಂತಲೂ ಕೆಲವರು ಕನ್ಸಿಡರ್ ಮಾಡ್ತಾರೆ, ಅಥವಾ ಇದು ಸಮಸ್ಥಿತಿ ಅಂತ ಕನ್ಸಿಡರ್ ಮಾಡ್ತಾರೆ. ಸೊ ಈ ಎರಡೂ ಹೆಸರು ಇದಕ್ಕಿರೋದ್ರಿಂದ ನಾವು ನಮಸ್ಕಾರಾಸನ ಮಾಡ್ತಿದ್ದೀವಿ ಅಂದರೆ ಇದನ್ನು ಆಸನ ಕೌಂಟ್ ಮಾಡಿ ಹನ್ನೆರಡು ಸ್ಟೆಪ್ಪು ಅಂತ ಕನ್ಸಿಡರ್ ಮಾಡ್ತೀವಿ. ಇಲ್ಲ ಇದನ್ನು ಬರೀ ಸ್ಥಿತಿಯಾಗಿರೋದ್ರಿಂದ ಅದನ್ನು ನಾವು ಲೆಕ್ಕಕ್ಕೆ ಪರಿಗಣಿಸಲ್ಲ ಅಂತ ಹೇಳಿದ್ರೆ ಇದು ಟೆನ್ ಸ್ಟೆಪ್ ಆಗುತ್ತೆ. ಪ್ರತಿಯೊಂದು ರೌಂಡಲ್ಲೂ ಸೂರ್ಯ ನಮಸ್ಕಾರ ಮಂತ್ರದಿಂದ ಶುರು ಮಾಡ್ತೀವಿ. ಮೊದಲಿಗೆ ಸೂರ್ಯ ನಮಸ್ಕಾರದಲ್ಲಿ ಹೇಳಬೇಕಾದ ಮಂತ್ರ ಅಂತ ಹೇಳಿದ್ರೆ ಹಿರಣ್ಮಯೇನ ಪಾತ್ರೇಣ ಸತ್ಯಸ್ಯಾಪಿ ಹಿತಂ ಮುಖಂ ತತ್ವಂ ಪೂಷಣ್ ಅಪಾವೃಣು ಸತ್ಯ ಧರ್ಮಾಯ ಧೃಷ್ಟತೆ ಅಂತ. ಸೊ ಇದನ್ನು ನಾನು ಮೊದಲಿಗೆ ಹೇಳಿ ಅದಾದ ನಂತರ ಬೀಜ ಮಂತ್ರಗಳು ಬರುತ್ತೆ. ಬೀಜ ಮಂತ್ರಗಳನ್ನು ಹೇಳಿಕೊಂಡು ಮಾಡಿದ್ರೆ ಅದು ಇನ್ನೂ ಉತ್ತಮ. ಸೊ ಫಸ್ಟು ಪ್ರೇಯರಿಂದ ಸ್ಟಾರ್ಟ್ ಮಾಡೋಣ. ಉಸಿರು ತಗೊಂಡು ಹಿರಣ್ಮಯೇನ ಪಾತ್ರೇಣ ಸತ್ಯಸ್ಯಾಪಿ ಹಿತಂ ಮುಖಂ ತತ್ವಂ ಪೂಷಣ್ಣಪಾವೃಣು ವೃಣು ಸತ್ಯಧರ್ಮಾಯ ದೃಷ್ಟತೆ. ಈಗ ಬೀಜ ಮಂತ್ರ. ಓಂ ಹರಾಂ ಮಿತ್ರಾಯ ನಮಃ. ಏಕಂ ಊರ್ಧ್ವಾಸನ. ನಿಧಾನಕ್ಕೆ ಉಸಿರು ತಗೋತಾ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಲಂಬಾರಿಂದ ಬೆಂಡೆ ಬೆಂಡಾಗಿ ದ್ವೇ ಪಾದಹಸ್ತ, ಎರಡು ಕೈನ ಪಾದದ ಹತ್ರ ಇಡುವಂಥ ಪ್ರಯತ್ನ. ತ್ರೇಣಿ ಏಕಪಾದ ಪ್ರಸರಣ, ಒಂದು ಕಾಲನ್ನು ಹಿಂದೆ ಸ್ಟ್ರೆಚ್ ಮಾಡಿ ಏಕಪಾದ ಹಸ್ತ ಸಂಚಲನ ಅಂತಲೂ ಕರೀತಾರೆ. ಎಷ್ಟಾಗುತ್ತೆ ಅಷ್ಟು ಕತ್ತು ಮೇಲ್ ಮಾಡಿ. ಚತ್ವಾರಿ ದ್ವಿಪಾದ ಪ್ರಸರಣ, ಉಸಿರು ತಗೋತಾ ಎರಡು ಕಾಲು ಹಿಂದೆ, ಉಸಿರು ಬಿಡ್ತಾ ಮಂಡಿ ಮತ್ತು ಥೊರಾಸಿಕ್ ಆ್ಯಂಡ್ ಚಿನ್ ಡೌನ್. ಉಸಿರು ತಗೋತಾ ಭುಜಂಗ, ಉಸಿರು ಬಿಡ್ತಾ ಭೂಧರ, ಉಸಿರು ತಗೋತಾ ಆಗಲೇ ಎಡಗಾಲ್ ಮುಂದೆ ಇತ್ತು, ಈಗ ಬಲಗಾಲನ್ನ ಮುಂದೆ ಇಡ್ತಾ ಇದ್ದೀನಿ. ಉಸಿರು ಬಿಡ್ತಾ ಪಾದಹಸ್ತ, ಉಸಿರು ತಗೋತಾ ಮತ್ತೆ ಊರ್ಧ್ವಾಸನ ಹಾಗೂ ಸಮಸ್ಥಿತಿ. ಉಸಿರು ತಗೋತಾ ಇಲ್ಲಿ ನಾವು ಒಂದು ಸುತ್ತಿನ ಹತ್ತು ಅಂತ ಪರಿಗಣಿಸ್ಬೋದು. ಯೋಗ ಸೂರ್ಯ ನಮಸ್ಕಾರವನ್ನು ನಾವು ಮುಗಿಸಿದ್ದೀವಿ. ಈಗ ಟ್ವೆಲ್ ಸ್ಟೆಪ್ ಎಸ್ ವ್ಯಾಸ ಸ್ಟೈಲಲ್ಲಿ ಅಂತ ನಾವು ಕನ್ಸಿಡರ್ ಮಾಡ್ಬೋದು ಇದನ್ನು. ನಾನು ಆಗಲೇ ಸ್ಕೂಲ್ಸ್ ಆಫ್ ಯೋಗ ಅಂತ ತೊಗೊಂಡಾಗ ಆ ಸ್ಟೈಲಲ್ಲಿ ಅಂತ ನಾನು ಇದನ್ನು ಕನ್ಸಿಡರ್ ಮಾಡಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಆಗಲೇ ನಾನು ಸೂರ್ಯ ನಮಸ್ಕಾರ ಮಂತ್ರ ಹೇಳಿದ್ರಿಂದ ಇವಾಗ ಜಸ್ಟ್ ಬೀಜ ನಮಸ್ಕಾರದಿಂದ ನಾನು ಶುರು ಮಾಡ್ತೀನಿ. ಈ ಬೀಜ ಮಂತ್ರ ಏನಿದೆ ಪ್ರತಿಯೊಂದು ಆಸನ ಮಾಡಬೇಕಾದ್ರೂ ನಾವು ಹೇಳ್ಕೊಂಡು ಹೋಗ್ಬೋದು. ಆಮೇಲೆ ಇನ್ನೊಂದು ನಾನು ಮೆನ್ಷನ್ ಮಾಡಬೇಕಾಗಿರೋ ವಿಷಯ ಅಂದರೆ, ಪ್ರತಿಯೊಂದು ಆಸನ ಒಂದರಿಂದ ಒಂದು ಸ್ವಿಚ್ ಆಗಬೇಕು. ಆಸನ ಸ್ಥಿತಿಯಲ್ಲಿದ್ದಾಗ ನಾವು ದೃಷ್ಟಿ ಎಲ್ಲಿರಬೇಕು ಅನ್ನೋದು ನಾವು ಸೂರ್ಯ ನಮಸ್ಕಾರದಲ್ಲಿ ಮೆನ್ಷನ್ ಮಾಡ್ತೀವಿ. ನಾನಿವಾಗ ಜಸ್ಟ್ ಬೇಸಿಕ್ ಬಿಗಿನರ್ಸ್ಗೆ ಏನು ಕವರ್ ಮಾಡಬೇಕು ಅದಷ್ಟೇ ಕವರ್ ಮಾಡ್ತಾ ಇದ್ದೀನಿ, ಇನ್ ಡೆಪ್ತ್ ಹೋಗ್ತಾ ಇಲ್ಲ. ಹಾಗಾಗಿ ಟ್ವೆಲ್ ಸ್ಟೆಪ್ಸು ಹೇಗೆ ಮಾಡೋಣ ಅಂತ ನೋಡೋಣ ಬನ್ನಿ. ಓಂ ಹ್ರೀಂ ರವಯೇ ನಮಃ. ಊರ್ಧ್ವಾಸನ. ಉಸಿರು ಬಿಡ್ತಾ ಪಾದಹಸ್ತ, ಉಸಿರು ತಗೋತಾ ಏಕಪಾದ ಪ್ರಸರಣ, ಉಸಿರು ಬಿಡ್ತಾ ದ್ವಿಪಾದ ಪ್ರಸರಣ, ಉಸಿರು ತಗೋತಾ ಶಶಾಂಕ. ಇಲ್ಲಿ ಇದು ಒಂದು ಎಕ್ಸ್ಟ್ರಾ ಆ್ಯಡ್ ಆಗುತ್ತೆ. ಮುಂದಿನದು ಅಷ್ಟಾಂಗದಂಡ, ಭುಜಂಗ, ಭೂಧರ, ಮತ್ತೆ ಶಶಾಂಕ.
ಏಕಪಾದ ಪ್ರಸರಣ, ಪಾದಹಸ್ತ ಊರ್ಧ್ವಾಸನ, ನಮಸ್ಕಾರ ಸ್ಥಿತಿ. ಹೀಗೆ ಹನ್ನೆರಡು ಸ್ಟೆಪ್ ಸೂರ್ಯ ನಮಸ್ಕಾರ ಮುಗಿದಿದೆ. ಅಷ್ಟಾಂಗದಂಡಲ್ಲಿ ದೇಹದ ಎಂಟು ಅಂಗಗಳನ್ನು ನಾವು ನೆಲಕ್ಕೆ ತಾಗಿಸುವಂಥ ಪ್ರಯತ್ನ ಮಾಡ್ತೀವಿ. ಭುಜಂಗದಲ್ಲಿ ಸ್ಪೈನನ್ನು ನಾವು ಎಷ್ಟಾಗುತ್ತೆ ಅಷ್ಟು ಹಿಂದೆ ಸ್ಟ್ರೆಚ್ ಮಾಡ್ತೀವಿ. ಸೊ ನೀವೇನಾದರೂ ಇದನ್ನು ಫಾಲೋ ಮಾಡ್ತಾ ಇದ್ದರೆ ಕಾನ್ಷಿಯಸ್ ಆಗಿ ನೋಡಿಕೊಂಡು ಮಾಡಿ. And I prefer without guidance, at least ನಿಮ್ಮ ಎದುರುಗಡೆ ಒಬ್ಬರು ಕೋಚ್ ಇದ್ದರು ಅಂದರೆ ಅವ್ರು ನಿಮ್ಗೆ ಕರೆಕ್ಷನ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ ಆ ಥರ ಶುರು ಮಾಡಿದ್ರು ಬೆಟರು. ಏನಾದ್ರು ನೀವು ಇದನ್ನೇ ಫಾಲೋ ಮಾಡ್ತಿದ್ದೀನಿ ಅಂತ ಹೇಳಿದ್ರೆ ಸ್ವಲ್ಪ ಕಾನ್ಷಿಯಸ್ ಆಗಿ ಶುರು ಮಾಡಿ. ನಮಸ್ತೆ.
ಸೊ ನಿಮ್ಮ ಇನ್ನೊಂದು ಪ್ರಶ್ನೆ, ಆರೋಗ್ಯದ ಮೇಲೆ ಇದು ಹೇಗೆ ಪ್ರಭಾವ ಬೀರುತ್ತೆ ಅಂತ ತುಂಬಾ ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಇದು ನೀವು ಕೇಳಿದ ಹಾಗೆ ಒಂದು ಪರ್ಟಿಕ್ಯುಲರ್ ಅಂಗ ಅಂತ ಇಲ್ಲ. ಇದು ಈ ಸೂರ್ಯ ನಮಸ್ಕಾರದ ಮೇಲೆ ರಿಸರ್ಚ್ಗಳು ನಡೆದೋಗ್ಬಿಟ್ಟಿದೆ. ಅದ್ರ ಪ್ರಕಾರ ಅವು ರಿಸರ್ಚ್ ಪ್ರಕಾರ ಮಾತಾಡೋದು, ನಾವ್ ಆಕ್ಚುಲಿ ಯೋಗದ ನಿಟ್ಟಿನಲ್ಲಿ ಮಾತಾಡಿದ್ರೆ ಅದು ಆಧ್ಯಾತ್ಮಕ್ಕೆ ಹೋಲಿಸಿ ಅಥವಾ ಇದಕ್ಕೆ ಹೋಲಿಸಿ ಅದು ತುಂಬಾ ಹೇಳ್ಬೋದು. ಬಟ್ ಇವತ್ತಿನ ದಿನಕ್ಕೆ, ಇವತ್ತಿನ ಕಾಲಮಾನಕ್ಕೆ ತಕ್ಕಂತೆ ನಾವು ಬರೀ ಆರೋಗ್ಯ ದೃಷ್ಟಿಕೋನ ಇಟ್ಕೊಂಡು ನಾವು ನೋಡ್ತೀವಿ, ಅದರಿಂದ ಏನು ಉಪಯೋಗ ಅಂತ ನೀವು ನನ್ ಕೇಳೋದಾದ್ರೆ ಆ ಅದು ಅಟಾಮಿಕ್ ನರ್ವಸ್ ಸಿಸ್ಟಮ್ ಅಂತ ಏನಿದೆ ನಮ್ಮ ದೇಹದಲ್ಲಿ, ಅದನ್ನ ಹೀಲ್ ಮಾಡೋದಕ್ಕೆ, ಅದ್ ಅದು ರಿಕವರಿ ಮಾಡೋದಕ್ಕೆ ತುಂಬಾ ಹೆಲ್ಪ್. ಅದ್ ಅದ್ರ ರಿಲೇಟೆಡ್ ಏನೇ ಪ್ರಾಬ್ಲಮ್ ಇತ್ತು ಅಂತ ಅಂದ್ರು ಆ, ಈ ಸೂರ್ಯ ನಮಸ್ಕಾರ ಮಾಡೋದ್ರಿಂದ it can be healed ಅನ್ನೋದು ಆ, ಒಂದು ಅವ್ರು ತಿಳ್ಕೊಂಡಿರುವಂತ ವಿಷಯ. ನಾನಾಗ್ಲೇ ಹೇಳ್ದಂಗೆ ಇದ್ರ ಮೇಲೆ ರಿಸರ್ಚ್ಗಳು ನಡೆದು ಹೋಗಿದೆ. ಆ ಇದು ಪ್ಯಾರಾಸಿಂಪಥೆಟಿಕ್ ಆಕ್ಟಿವಿಟಿ ಏನಿದೆ ಅದನ್ನ ಇಂಪ್ರೂವ್ ಮಾಡಿ ಸಿಂಪಥೆಟಿಕ್ ಆಕ್ಟಿವಿಟಿನ ಡಿಕ್ರೀಸ್ ಮಾಡ್ತಾ ಹೋಗುತ್ತೆ, which is again helpful. ಆಮೇಲೆ ಅದರಿಂದ ಮಾಡು ಅಂದ್ರೆ ನಾವು ಸ್ಟಾರ್ಟಿಂಗ್ ಫ್ರಮ್ ಸ್ಟ್ಯಾಂಡಿಂಗ್ ನಾವು ಪ್ರತಿಯೊಂದು ಆಸನನ ಬ್ರೀದಿಂಗ್ ಜೊತೆ ಸಿಂಕ್ರನೈಸ್ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ತಾ ಬರ್ತೀವಿ. ಸೊ ಪ್ರತಿಯೊಂದು ಆಸನದಲ್ಲೂ ನಾವು ಬ್ರೀದಿಂಗ್ ನ ಸ್ಟ್ರೆಚ್ ಮಾಡೋದ್ ಕಲಿತೀವಿ. ಇನ್ಹೇಲ್ ನ ಡೀಪ್ ಆಗಿ ತಗೊಂಡು ಬೆಂಡ್ ಆಗ್ತೀವಿ, ಎಕ್ಸೇಲ್ ಮಾಡ್ತಾ ಫಾರ್ವರ್ಡ್ ಮೂವ್ ಆಗ್ತೀವಿ. ಸೊ ನಮ್ ಬ್ರೀದಿಂಗ್ ಇಲ್ಲಿ ಪ್ರತಿಯೊಂದು ಮೂಮೆಂಟ್ಸ್ ಜೊತೆ ಸಿಂಕ್ರನೈಸ್ ಆಗ್ತಾ ಹೋಗುತ್ತೆ. ಇದು ಈ ಈ ಪ್ರಕ್ರಿಯೆ ನಡೆದಾಗ ಗ್ಲ್ಯಾಂಡ್ಸ್ ಮೇಲೆ ಎಲ್ಲಿ ಹೇಗೆ ಪ್ರಭಾವ ಬೀರ್ಬೇಕೋ ಅದು ಪ್ರಭಾವ ಬೀರ್ತಾ ಹೋಗುತ್ತೆ. ಆಮೇಲೆ ಸರ್ಕ್ಯುಲೇಟರಿ ಸಿಸ್ಟಮ್ ಇದರಿಂದ ಆಕ್ಟಿವೇಟ್ ಆಗುತ್ತೆ. ಕಾರ್ಡಿಯೋವ್ಯಾಸ್ಕ್ಯುಲರ್ ಪ್ರಾಬ್ಲಮ್ಸ್ ಇರೋರ್ಗೆ ಆ ಅಂದ್ರೆ ಅದ್ ಆಗದೆ ಇರೋದಕ್ಕೆ actually prevention is better than cure ಅಂತ ಹೇಳ್ತಾರೆ. ಸೊ ನಮ್ಗೇನಾದ್ರೂ ನಮ್ಮ ಆ ಪೂರ್ವಿಕರಿಂದ ಅವ್ರಿಗೇನಾದ್ರೂ ಈ ತರ ಸಮಸ್ಯೆ ಇತ್ತು, ಹೆರಿಡಿಟಿಯಿಂದ ಮುಂದೆ ಟ್ರಾನ್ಸ್ಫರ್ ಆಗುತ್ತೆ ಅಂದ್ರೆ ನಮಗೆ ಬರೋ ಸಾಧ್ಯತೆ ಇದೆ ಅಂತ ಅಂದಾಗ, ಸೊ ಅದು ಆ ಅದು ಬರ್ದೇ ಇರೋ ಹಾಗೆ ಇದನ್ನ ಮಾಡ್ಕೊಂಡು ಹೋದ್ರೆ, ಆ ನಿಟ್ಟಿನಲ್ಲಿ ನಾವು ಗಮನ ಹರಿಸಿ ಇದನ್ನ ಮಾಡೋಕ್ ಶುರು ಮಾಡಿದ್ರೆ definitely it can give best results ಅನ್ನೋದು ನನ್ನ ಅಭಿಪ್ರಾಯ.
ಇದುವರೆಗೂ ನಮ್ಮ ಚಾನೆಲ್ಗೆ ಬಂದು ಅವರ ಅಮೂಲ್ಯ ಸಮಯವನ್ನ ನಮ್ಮ ಜೊತೆ ವಿನಿಯೋಗಿಸಿದ್ದಾರೆ ಸುಪ್ರೀತಾ ಅವರು. ಈಗ ನೀವು ತೋರಿಸಿರೋ ಸೂರ್ಯ ನಮಸ್ಕಾರದ ಆಸನಗಳು ಮತ್ತೆ ವಿವರಗಳನ್ನ ನಮ್ಮ ವೀಕ್ಷಕರು ಎಲ್ಲರೂ ಅದರ ಪ್ರಯೋಜನ ಪಡ್ಕೊಳ್ಳಿ ಅಂತ ಆಶಿಸ್ತೀನಿ. ಸುಪ್ರೀತಾ ಅವರೇ, ನಿಮ್ಗೆ ತುಂಬಾ thanks ಬಂದಿದ್ದಕ್ಕೆ, ನ- ನಿಮ್ಮ ಒಂದು ಆ ನಿಮ್ಮ ಯೋಗದ ಜ್ಞಾನವನ್ನ ನಮ್ ಜೊತೆ ಹಂಚ್ಕೊಂಡಿದ್ದಕ್ಕೆ ತುಂಬಾ thanks.
ತುಂಬು ಹೃದಯದ ಧನ್ಯವಾದಗಳು.
ಇದುವರೆಗೂ ನೀವು ಈ ಸಂಚಿಕೆನ ನೋಡಿದ್ರಿ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನಮಸ್ಕಾರ.